ಮನೆಗೆ ಕರೆದುಕೊಂಡು ಹೋಗು ಎಂದು ಹೇಳಿ ಗಾಡಿ ಚಾಲಕನಿಗೆ ಹಿಂಬದಿಯಿಂದ ಚಾಕುವಿನಿಂದ ಹಲ್ಲೆ. ಹಳಿಯಾಳ ತಾಲೂಕಿನಲ್ಲಿ ಸೆಂಟ್ರಿಂಗ್ ಕೆಲಸ ಮಾಡಿಕೊಂಡಿದ್ದ ವ್ಯಕ್ತಿಯೊಬ್ಬ ಹೋಟೆಲ್ನಲ್ಲಿ ಕೆಲಸ ಮಾಡುವ ವ್ಯಕ್ತಿಯನ್ನು ಮನೆಗೆ ಬಿಡು ಎಂದು ಕೇಳಿ ಡ್ರಾಪ್ ತೆಗೆದುಕೊಂಡು ರಸ್ತೆ ಮಧ್ಯೆ ಚಾಕುವಿನಿಂದ ಹಲ್ಲೆ ನಡೆಸಿದ ಘಟನೆ ಹಳಿಯಾಳ ಪಟ್ಟಣದ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಬುಧವಾರ ಸಂಜೆ ಈ ಘಟನೆ ನಡೆದಿದೆ. ಆಪಾದಿತನಾದ ಹಳಿಯಾಳ ಚೌಹಾನ್ ಪ್ಲಾಟ್ ನಿವಾಸಿಯಾದ ವಸೀಂ ಅಸ್ಲಂ ಶೇಖ್, ವಯಸ್ಸು ಇಪ್ಪತ್ತೇಳು, ಕಾರ್ವಾರಿ ಹೋಟೆಲಿನಲ್ಲಿ ಕೆಲಸ ಮಾಡಿಕೊಂಡಿದ್ದ ಮೊಹಮ್ಮದ್ ಮುಕ್ತುಮ್ ಹುಸೇನ್, ಹೊಸರುಗಲ್ಲಿಯ ನಿವಾಸಿಯಾದ ಬುಡ್ಡೇಸಾಬ್ ಮುಲ್ಲಾ, ವಯಸ್ಸು ನಲವತ್ಮೂರು, ಈತನನ್ನು ಕೊಲೆ ಮಾಡುವ ಉದ್ದೇಶದಿಂದಲೇ ಆರೋಪಿ ತನ್ನ ಹತ್ತಿರ ಚಾಕುವನ್ನು ಇಟ್ಟುಕೊಂಡು ತನಗೆ ಮನೆಗೆ ಬಿಡು ಅಂತ ಫಿರ್ಯಾದಿತ ತಂದೆಯ motor cycle number K A ಮೂವತ್ತೊಂದು ಎಸ್ ಅರವತ್ತೈದು ಎಂಬತ್ತೊಂಬತ್ತು ನೇದರ ಮೇಲೆ ಹಿಂದೆ ಕುಳಿತುಕೊಂಡು ತನ್ನ ಮನೆಯ ಕಡೆಗೆ ಕರೆದುಕೊಂಡು ಹೋಗುತ್ತಿದ್ದಾಗ ಫಿರ್ಯಾದಿಯ ತಂದೆಯನ್ನು ಕೊಲೆ ಮಾಡುವ ಉದ್ದೇಶದಿಂದಲೇ ವಸೀಮನು ತನ್ನ ಕೈಯಲ್ಲಿದ್ದ ಚಾಕುವಿನಿಂದ ಹಿಂಬದಿಯಿಂದ ಫಿರ್ಯಾದಿತ ತಂದೆಯ ಕುತ್ತಿಗೆಯ ಕೆಳಗೆ ಸುಮಾರು ಆರು ಐದು ಬಾರಿ ಚಾಕುವಿನಿಂದ ಬಲವಾಗಿ ಇರಿದು ಭಾರೀ ರಕ್ತಗಾಯಪಡಿಸಿ ಕೊಲೆ ಮಾಡಲು ಪ್ರಯತ್ನಿಸಿದ್ದಾನೆ. ಇನ್ನೊಂದು ಸಲ ಸಿಗು, ನಿನ್ನನ್ನು ಜೀವ ಸಹಿತ ಬಿಡುವುದಿಲ್ಲ ಅಂತ ಜೀವ ಬೆದರಿಕೆ ಹಾಕಿದ್ದಾರೆ. ವಿಷಯ ತಿಳಿದ ಪೊಲೀಸರು ಸ್ಥಳಕ್ಕೆ ಆಗಮಿಸಿ ಗಾಯಾಳನ್ನು ಆಸ್ಪತ್ರೆಗೆ ಸಾಗಿಸಿ ಹೆಚ್ಚಿನ ಚಿಕಿತ್ಸೆಗಾಗಿ ಧಾರವಾಡಕ್ಕೆ ಸಾಗಿಸಲಾಗಿದೆ ಎಂದು ಮೂಲಗಳು ತಿಳಿಸಿವೆ. ಆರೋಪಿಯ ಬಂಧನಕ್ಕೆ ಜಾಲ ರಚಿಸಲಾಗಿದೆ.
जरा सरको तुम्ही अशी. चलो चलो चलो.